ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತಿನ ವಿಡಿಯೋದಲ್ಲಿ ದೀಪಾವಳಿಯಂದು ಉಪವಾಸ ಮಾಡುವುದರಿಂದ ಒಳಿತಾಗುತ್ತಾ, ಈ ಸಮಯದಲ್ಲಿ ವ್ರತ ಮಾಡುವುದರ ಮಹತ್ವವೇನಂತ ಹೇಳ್ತಾ ಇದ್ದೀನಿ. ಇವಾಗ ದೀಪಾವಳಿ ಅಂದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಎಲ್ಲರಲ್ಲಿಯೂ ಇರುತ್ತೆ, ಅದಕ್ಕೆ ಆದಂಥ ಒಂದು ವಿಶೇಷವಿದೆ. ಅದಕ್ಕೋಸ್ಕರ ನಾವು ದೇವರುಗಳನ್ನು ಒಲಿಸ್ಕೊಳ್ಳಬೇಕಾದ್ರೆ ಆಯಾ ಆಯಾ ಮಾಸಕ್ಕೆ ತಕ್ಕಂತೆ ದೇವರುಗಳನ್ನು ಒಲಿಸ್ಕೋಬೇಕಾಗುತ್ತೆ. ನವರಾತ್ರಿ ಸಮಯದಲ್ಲಿ ದುರ್ಗಾದೇವಿ ಆದರೆ ದೀಪಾವಳಿ ಸಮಯದಲ್ಲಿ ಮಹಾಲಕ್ಷ್ಮಿ, ಲಕ್ಷ್ಮೀ ದೇವಿಯನ್ನು, ಹಾಗೆ ಕಾರ್ತಿಕ ಮಾಸದಲ್ಲಿ ವಿಷ್ಣು, ಶಿವಣ್ಣ ಒಲಿಸ್ಕೋಬೇಕು. ಹೀಗೆ ನಾವು ಮಾಡುವ ಪೂಜೆಗಳು ನಮಗೆ ಬೇಗನೆ ಫಲ ಸಿಗಬೇಕು ಅಂತ ಆದರೆ ನಾವು ಆಯಾ ಮಾಸಕ್ಕೆ ತಕ್ಕಂತೆ ಪೂಜೆಗಳನ್ನು ಮಾಡಬೇಕಾಗುತ್ತೆ. ಹಾಗೆ ದೀಪಾವಳಿಯಲ್ಲಿ ನಾವು ಉಪವಾಸ ಮತ್ತು ವ್ರತವನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ನಮಗೆ ಸಿಗುತ್ತೆ. ಅದೇ ಹೇಗೆ ಮಾಡೋದು ಮತ್ತು ಅದರ ಮಹತ್ವವೇನು ಅಂತ ನೋಡೋಣ ಬನ್ನಿ. ದೀಪಾವಳಿ ಹಬ್ಬವಾದ ದೀಪಗಳ ಹಬ್ಬವಾದ ದೀಪಾವಳಿ ಭಾರತದಲ್ಲಿ ಅತ್ಯಂತ ಸಂಭ್ರಮದಿಂದ ಆಚರಿಸಲ್ಪಡುವ ಹಬ್ಬಗಳಲ್ಲಿ ಒಂದಾಗಿದೆ. ಹಬ್ಬ, ಪೂಜೆ, ಪಟಾಕಿ, ಸಿಹಿ ತಿಂಡಿಗಳ ಭೋಜನಗಳನ್ನು ಒಳಗೊಂಡಿರುತ್ತದೆ. ನಮ್ಮ ಪೂರ್ವಜರು ದೀಪಾವಳಿಯ ಸಮಯದಲ್ಲಿ ಆಧ್ಯಾತ್ಮಿಕ ಶುದ್ಧೀಕರಣ ಮತ್ತು ಆತ್ಮಾವಲೋಕನದ ಸಾಧನವಾಗಿ ಈ ದಿನ ಉಪವಾಸ ಮಾಡುತ್ತಿದ್ದರು. ದೀಪಾವಳಿ ಸಮಯದಲ್ಲಿ ಉಪವಾಸದ ಮಹತ್ವ, ಅದನ್ನು ಸಂಪ್ರದಾಯಗಳೇನು ಅಂತ ನೋಡೋಣ. ದೀಪಾವಳಿಯಂದು ಉಪವಾಸ ಮಾಡೋದು ಒಳ್ಳೆಯದಾ ಅಂತ ನೋಡೋದಾದರೆ, ದೀಪಾವಳಿ ಕೇವಲ ಹಬ್ಬವಲ್ಲ, ಬದಲಾಗಿ ನಮ್ಮ ಜೀವನದ ಪ್ರತಿಯೊಂದು ಅಂಶದಲ್ಲೂ ಹೊಸ ಆರಂಭದ ಕ್ಷಣವಾಗಿದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೀಪಾವಳಿಯು ತುಲಾರಾಶಿಯಲ್ಲಿ ನಾಲ್ಕು ಗ್ರಹಗಳು ಮತ್ತು ಕರ್ಕಾಟಕದಿಂದ ತುಲಾರಾಶಿಯವರೆಗೆ ಕೇವಲ ನಾಲ್ಕು ರಾಶಿಗಳಲ್ಲಿ ಏಳು ಗ್ರಹಗಳೊಂದಿಗೆ ಹೆಚ್ಚು ಮಹತ್ವದ್ದಾಗಿದೆ. ಹೀಗಾಗಿ ದೀಪಾವಳಿಯಂದು ಉಪವಾಸ ಮಾಡುವುದು ಒಳಿತನ್ನು ಉಂಟು ಮಾಡುತ್ತದೆ. ದೀಪಾವಳಿ ಉಪವಾಸವು ದೇಹ, ಮನಸ್ಸು ಮತ್ತು ಆತ್ಮದ ಶುದ್ಧೀಕರಣದ ಒಂದು ಭಾಗವಾಗಿದೆ. ಉಪವಾಸವು ಅದನ್ನು ಏಕೀಕರಿಸಲು ಮತ್ತು ಸರಿಯಾದ ದಿಕ್ಕಿನಲ್ಲಿ ಜೋಡಿಸಲು ಒಂದು ಮಾರ್ಗವಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಪ್ರತಿಯೊಂದು ಅಂಶಗಳ ಆಧ್ಯಾತ್ಮಿಕ ಕ್ಷೇತ್ರದ ಮೇಲೆ ಕೇಂದ್ರೀಕರಿಸಲು ಮತ್ತು ಬ್ರಹ್ಮಾಂಡದ ಬಗ್ಗೆ ಎಚ್ಚರವಿರಲು ಮಾರ್ಗವನ್ನು ಸುಗಮಗೊಳಿಸುತ್ತದೆ. ದೀಪಾವಳಿಯಂದು ಉಪವಾಸ ಮಾಡುವುದು ಹೇಗೆ ಅಂತ ನೋಡೋದಾದರೆ, ದೀಪಾವಳಿಯ ಆರಂಭದಲ್ಲಿ ನಿಮ್ಮನ್ನು ಶುದ್ಧೀಕರಿಸಲು ಪವಿತ್ರ ಸ್ನಾನ ಮಾಡಬೇಕು. ಸ್ವಯಂ ಶುದ್ಧೀಕರಣಕ್ಕಾಗಿ ಸ್ನಾನದ ನೀರಿನಲ್ಲಿ ಗುಲಾಬಿ ದಳಗಳು, ಉಪ್ಪು ಮತ್ತು ಸಾರಭೂತ ತೈಲವನ್ನು ಮಿಶ್ರಣ ಮಾಡಬೇಕು. ಇಡೀ ದಿನ ಮನೆಯನ್ನು ಶಾಂತವಾಗಿ, ಸ್ವಚ್ಛವಾಗಿ ಮತ್ತು ಕೇಂದ್ರೀಕೃತವಾಗಿಡಬೇಕು. ಲಕ್ಷ್ಮೀ ಪೂಜೆಯ ನಂತರ ಒಬ್ಬರು ಸಾತ್ವಿಕ ಭೋಜನವನ್ನು ಮಾಡಬಹುದು. ಸಮಾರಂಭಗಳ ನಂತರ ಸರಳ, ಶುದ್ಧ ಆಹಾರವನ್ನು ಸೇವಿಸುವುದು ಆಧ್ಯಾತ್ಮಿಕತೆಯನ್ನು ಅನುಭವಿಸಲು ಮತ್ತು ಮನಸ್ಸನ್ನು ಶಮನಗೊಳಿಸಲು ಸಹಾಯ ಮಾಡುತ್ತದೆ. ದೀಪಾವಳಿಯ ಸಮಯದಲ್ಲಿ ಉಪವಾಸ ಮಾಡುವುದರ ಮಹತ್ವವೇನು ಅಂತ ನೋಡೋದಾದರೆ, ದೀಪಾವಳಿಯ ಸಮಯದಲ್ಲಿ ಉಪವಾಸ ಆಧ್ಯಾತ್ಮಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಮಹತ್ವವನ್ನು ಹೊಂದಿದೆ. ಏಕೆಂದರೆ ಇದು ಆಹಾರದಿಂದ ದೂರವಿರುವುದರ ಬಗ್ಗೆ ಮಾತ್ರವಲ್ಲ, ದೇಹ ಮನಸ್ಸುಗಳನ್ನು ಶುದ್ಧೀಕರಿಸುವ ಆಳವಾದಂಥ ಅಭ್ಯಾಸವಾಗಿದೆ.
ದೀಪಾವಳಿಯ ಸಮಯದಲ್ಲಿ ಉಪವಾಸವು ಭಾರತೀಯ ಸಂಸ್ಕೃತಿ ಮತ್ತು ಸಂಪ್ರದಾಯದಲ್ಲಿ ಒಂದು ಪ್ರಮುಖ ಸಂಕೇತವಾಗಿದೆ. ಕೆಲವು ಜನರು ಒಂದೇ ದಿನ ಉಪವಾಸ ಮಾಡುತ್ತಾರೆ, ಆದರೆ ಅನೇಕರು ದೀಪಾವಳಿಯ ಸಂದರ್ಭದಲ್ಲಿ ಹಲವಾರು ದಿನಗಳ ಕಾಲ ಉಪವಾಸ ಮಾಡುತ್ತಾರೆ. ಈ ಉಪವಾಸ ದಿನಗಳು ಸಾಮಾನ್ಯವಾಗಿ ನಿರ್ದಿಷ್ಟ ದೇವತೆಗಳೊಂದಿಗೆ ಸಂಬಂಧ ಹೊಂದಿವೆ ಮತ್ತು ಸಾಂಸ್ಕೃತಿಕ, ಪ್ರಾದೇಶಿಕ ಮಹತ್ವವನ್ನು ಸಹಿತ ಹೊಂದಿದೆ. ದೀಪಾವಳಿ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಜೋಡಣೆ ಅಂದರೆ ತುಲಾರಾಶಿಗಳಲ್ಲಿ ನಾಲ್ಕು ಗ್ರಹಗಳು ಇರುತ್ತವೆ. ಈ ವರ್ಷ ದೀಪಾವಳಿ ಸಮಯದಲ್ಲಿ ಸೂರ್ಯ, ಚಂದ್ರ, ಮಂಗಳ ಮತ್ತು ಬುಧ ಎಂಬ ನಾಲ್ಕು ಗ್ರಹಗಳು ಶುಕ್ರನಿಂದ ಆಳಲ್ಪಡುವ ತುಲಾರಾಶಿಯಲ್ಲಿ ಇರುತ್ತವೆ. ತುಲಾರಾಶಿಯಲ್ಲಿ ಸೂರ್ಯ ಮತ್ತು ಚಂದ್ರರು ನಿಮ್ಮನ್ನು ಹೆಚ್ಚು ಸ್ಥಿರ ಮತ್ತು ನಿಮ್ಮ ಬಗ್ಗೆ ಚಿಂತನಶೀಲರಾಗಲು ಸಹಾಯ ಮಾಡುತ್ತವೆ. ಮಂಗಳ ಮತ್ತು ಬುಧವು ನಿಮ್ಮನ್ನು ಚುರುಕಾಗಿ ಮತ್ತು ಗಮನ ಹರಿಸುವಲ್ಲಿ ಉತ್ತಮವಾಗಿಸುತ್ತವೆ. ಶುಕ್ರ ಪ್ರೀತಿ ಮತ್ತು ಸೌಂದರ್ಯವನ್ನು ನೀಡುತ್ತವೆ. ಗಾಳಿಯ ಅಂಶವು ಜೀವಶಕ್ತಿ, ಉಸಿರಾಟ ಮತ್ತು ಸ್ಥಳವನ್ನು ಪ್ರತಿನಿಧಿಸುತ್ತದೆ. ಇದು ನಮ್ಮ ಆಲೋಚನೆಗಳು, ಮಾತುಗಳು ಮತ್ತು ಅರಿವನ್ನು ನಿಯಂತ್ರಿಸುತ್ತದೆ ಮತ್ತು ಉಪವಾಸವು ಅದನ್ನು ಬಲಪಡಿಸುತ್ತದೆ. ನೋಡಿದ್ರಲ್ಲ, ದೀಪಾವಳಿಯ ದಿವಸ ಉಪವಾಸ ಮಾಡುವುದರಿಂದ ಏನು ಪ್ರಯೋಜನ, ಒಳ್ಳೆಯದಾ ಮತ್ತು ಅದರ ಮಹತ್ವವೇನಂತ ಇವತ್ತು ಡೀಟೇಲ್ ಆಗಿ ಹೇಳಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.